ಸ್ನೇಹಿತರೆ, ಇದು ದೇವನಹಳ್ಳಿಯಿಂದ ದಾಬಸ್ಪೇಟೆ ಹೋಗುವಂಥ ರಸ್ತೆ. ತುಂಬ ರಸ್ತೆ ಚೆನ್ನಾಗಿದೆ. ಆದರೆ ನಾವೀಗ ವೀಡಿಯೋ ಮಾಡ್ತಾ ಇರೋ ಉದ್ದೇಶ, ತುಂಬ ಪಕ್ಕದ ರೋಡ್ ಮಗ್ಲಲ್ಲಿ ಗಿಡ ಹಾಕಿದ್ದಾರೆ ಮತ್ತು ನ್ಯಾಚುರಲ್ ಬೆಳಿಬೇಕಾದಂಥ ಕೆಲವೊಂದು ಗಿಡಗಳೆಲ್ಲ ಬೆಳೆದಿದೆ ನೋಡಿ. ಈ ಕಡೆ ಮುಂದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಆದರೆ ಈ ಕಡೆಗೆ ಬರ್ತಾ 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 ಒಣಗಲು ಪ್ರಾರಂಭವಾಗೈತೆ. ಈ ಒಣಗಿರೋ ಜಾಗ ಯಾವುದು ಅಂತ ಹೇಳಿದ್ರೆ, ಈ ನಾಗಸಂದ್ರ ಹತ್ರ, ಊರು ಹತ್ರ ಬರೀ ಕಾಲುವೆಯಲ್ಲಿ ಮಾತ್ರ ಒಣಗಿದೆ. ಈ ಕಡೆ ಬೈಲಲ್ಲಿ ಹಸಿರು ಇದೆ, ಕಾಲುವೆಯಲ್ಲಿ ಒಣಗಿದೆ ನೋಡಿ. ಇಲ್ಲಿಂದ ಆ ಕಡೆ ಮುಂದಕ್ಕೆಲ್ಲ ಹಸಿರು ಚೆನ್ನಾಗಿದೆ. ನಾವೀಗ ವೀಡಿಯೋ ಮಾಡ್ತಿರೋ ಉದ್ದೇಶ ಏನು, ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ತಾಲೂಕಿನಲ್ಲಿ ಕೆಲವು ಒಂದು 3 ತಿಂಗಳುಗಳಿಂದ ಒಂದು ಈ ಥರ ಅಲ್ಲಲ್ಲೇ ನೀರು ಬಿಟ್ಟು ಕೆಮಿಕಲ್ ಕಾರ್ಖಾನೆಗಳವರು ಇದು ಎಷ್ಟು ದಿನ ಅಂತ ಹೇಳೋಕ್ಕಾಗ ಗೊತ್ತಿಲ್ಲ, ಯಾರೋ ಸ್ಥಳೀಯರು ಹೇಳಬೇಕು. ಸೇಮ್ ಅಲ್ಲೊಂದು ಸರಿ ಓಬನಹಳ್ಳಿ ದಾರಿಯಲ್ಲಿ ಬೆಸೆಂಟ್ ಪಾರ್ಕ್ ಹತ್ರ ಯಾವ ರೀತಿ ಆಗಿದೆ ನೋಡಿ. ಇಲ್ಲಿ ಹರಿದಿದೆ, ಇಲ್ಲಿ ಆ ಈಟ್ಗೆ ಮರ ಎಲೆ ಒಣಗ್ತಾ ಇದೆ. ಅಂದರೆ ಅದು ಬಿಡ್ತಾರೋ ಎಷ್ಟು ಖರ್ಚೈತೆ ಅಂತ ಇದು ನಾವು ಟೆಸ್ಟಿಂಗ್ ರಿಪೋರ್ಟ್ ಕೂಡ ಕಳಿಸಿದ್ದೀವಿ. ಇದ್ರದ್ದೆಲ್ಲ ಅಲ್ಲಿ ಏನು ನಮ್ಮ ಬೆಸೆಂಟ್ ಪಾರ್ಕ್ ಹತ್ರ ಬಿಟ್ಟಿದ್ವಿ, ಅದು 12,000 ಆಯಿತು. ಅದರ ಖರ್ಚು ಟೆಸ್ಟಿಂಗ್ ರಿಪೋರ್ಟ್ ಕೂಡ ಕೆಲವೇ ದಿನಗಳಲ್ಲಿ ಬರ್ತೈತೆ ನೋಡಿ. ಇಲ್ಲಿ ನೀರು ನಿಂತಿಲ್ಲ, ಇದು ಇಲ್ಲೂ ಪರೀಕ್ಷೆ ಕೊಟ್ಟು ನೋಡಿ ಇಲ್ಲಿ ಬಿಟ್ಟಿದ್ದಾರೆ ನೋಡಿ. ನೋಡಿ ಇಲ್ಲಿ ಉದಾಹರಣೆಗೆ ಇಲ್ಲಿ ಕಲ್ಲಿದೆ ನೋಡಿ, ಇಲ್ಲಿ ಪೈಪಲ್ಲಿ ಬಿಟ್ಟಿದ್ದಾರೆ. ಇಲ್ಲಿಂದ ನೀರು ಹರಿಬೇಕಾದ್ರೆ ಏನು ಸ್ವಲ್ಪ ಫೋರ್ಸಾಗಿ ಬಿಟ್ಟಾಗ ಹೋಗ್ತೈತೆ, ಇಲ್ಲಿಂದ ಹೋಗಿದೆ. ಈ ಜೋರ ಬಿಡುವಾಗ ಹಿಂದಕ್ಕೆ ನಿಂತಿರೋ ನೀರು ಈ ಕಡೆಯಿಂದ ಮುಂದಕ್ಕೆ ಹೋಗ್ತಾರೆ ನೀರು. ಹತ್ತತ್ರ ಸುಮಾರು ಒಂದು 300-400 ಮೀಟರ್ ದೂರ ನೀರು ಹಿಂಗೆ ಹೋಗಿದೆ ನೋಡಿ. ವಾಸನೆಗೆ ನೋಡಿ, ನೀರು ಅಲ್ಲಿರೋ ಇದ್ರಲ್ಲಿ ಹರಿದಿದ್ರು ಕೂಡ ನೋಡಿ ಇಲ್ಲಿ ಗುಂಡಿ ಬಿದ್ದಿದೆ ನೋಡಿ, ನೀರು ಬಿಟ್ಟಿರೋ ಫೋರ್ಸ್ಗೆ.
ಇಲ್ಲಿ ಬಿಟ್ಟಿರ್ತಕ್ಕಂಥ ನೀರು
ಫೋರ್ಸ್ಗೆ
ಆ ಕಾಲುವೆ ಹತ್ರ ಇರ್ತಕ್ಕಂಥದ್ದು, ಅಲ್ಲಿಂದ 4 ಫೀಟ್ ದೂರದಲ್ಲಿ
ಬರೀ ಕಾಲುವೆ ನೀರು ಅಷ್ಟೇನಾ, ಈ ಪಕ್ಕದಲ್ಲಿ ಏನೀಗ
ನ್ಯಾಷನಲ್ ಹೈವೇ ಅವರು ಏನು ಸಸಿ ನೆಟ್ಟಿದಾರಲ್ಲ, ಆ ಸಸಿ ಸಹ ಒಣಗೋಗಿದೆ.
ಅದು ವಾಸನೆ ಆ ಬರೋ ಕಾರ್ಚಿಗೆ
ಒಂದು ಇದಕ್ಕೆ ಆಸಿಡ್ ಕೆಮಿಕಲ್ ಇದಕ್ಕೆ
ನೋಡಿ ಬಿಟ್ಟಿದ್ದ ಉದ್ದೇಶಕ್ಕೆ ನೋಡಿ ಇಲ್ಲಿ ಆ ಮಣ್ಣು ಎಲ್ಲ ತುಂಬ್ಕೊಂಡು ಹೋಗ್ತಾ ಇದೆ.
ಕಾಲುವೆಯಲ್ಲಿ ಸುಮಾರು
ಸೇಮ್ ಅಲ್ಲಿ ಬೆಸೆಂಟ್ ಪಾರ್ಕ್ ಹತ್ರ ಮತ್ತು ಯಾವ ಊರದು ಗುಂಡಿಂಗೆರೆ ಫಾರೆಸ್ಟ್ ಈ ಕಡೆ ಎಲ್ಲ ಈ ಕಡೆ
ಗುಂಡುಮಗೆರೆ ಫಾರೆಸ್ಟ್ ಹತ್ರ, ಮತ್ತೆ ಬೆಸೆಂಟ್ ಪಾರ್ಕ್ ಹತ್ರ ಯಾವ ರೀತಿ ಇದು ಬಿಟ್ಟಿದಾರ, ಇದು ಇಲ್ಲೂ ಅದೇ ರೀತಿನೇ ಸೇಮ್ ಸುಮಾರು ಸತಿ ಇಲ್ಲಿ ಬಿಟ್ಟಿದ್ದಾರೆ. 2 ಹತ್ರ 3 ಹತ್ರ ಬಿಟ್ಟಿದ್ದಾರೆ.
ನೋಡಿ.
ಇಲ್ಲಿಂದ ಸುಮಾರು ಒಂದು 100 ಅಡಿ ಅಷ್ಟು ದೂರ ಈ ಕಾಲ್ಯವಲ್ಲಿ ಏನು ಹೋಗಿದೆಯಲ್ಲ, ಅಲ್ಲಿ ನ್ಯಾಷನಲ್ ಹೈವೇ ಅವರು ನೆಟ್ಟಿರ್ತಕ್ಕಂಥ ಸಸಿ ಸಹ ಒಣಗೋಗಿದೆ, ಹಾಗೂ ನೀಲಗಿರಿ ಸಸಿ ಸಹ ಒಣಗೋಗಿದೆ.
ಉದಾಹರಣೆಗೆ
ಈಗ ನಿಂತ್ಕೊಂಡು ಇದು ಸುಮಾರು ದಿನಗಳಾಗಿದೆ, ಈಗ ನಿಂತ್ಕೊಂಡು ಸಹ ಸ್ಮೆಲ್ ಇರಕ್ಕಾಗ್ತಾ ಇಲ್ಲ, ಅಷ್ಟು ನಮ್ಗೆ ತಲೆನೋವು ಬರ್ತಾ ಇದೆ, ಆ ರೀತಿ ಇದೆ.
ನೋಡಿ, ಇನ್ನೊಂದು ಉದಾಹರಣೆ ರಮೇಶ, ಉದಾಹರಣೆ ರಮೇಶ, ಎರಡು ಹತ್ರ ಬಿಟ್ಟು ನೋಡಿ ಇಲ್ಲಿ.
ಇಲ್ಲಿ ಹತ್ತಿರವಾಗಿ ಸುಮಾರು ಒಂದು 150. ಹಾ, ಹೌದು ಹೌದು, ಇಲ್ಲಿ ಎರಡು ಹತ್ರ.
ಇಲ್ಲಿ ಈ ಚಕ್ರ ಹೋಗಿರುವಂಥ ಒಂದು ನೋಡಿ, ಇಲ್ಲಿ ಚಕ್ರ ಜಾಡು
ಹೌದು, ಇಲ್ಲೊಂದ್ ಹತ್ರ, ಆ ಕಡೆ ಒಂದ್ ಹತ್ರ ಬಿಟ್ಟಿದ್ದಾರೆ, ಇಲ್ಲಿ ಬಿಟ್ಟಿದ್ದಾರೆ, ಇಲ್ಲಿ ಒಂದ್ ಹತ್ರ,
ನೋಡಿ, ಇಲ್ಲಿ ಮತ್ತೆ ಅಲ್ಲಿ ಬಿಟ್ಟಿದ್ದಾರೆ ನೋಡಿ. ಇದೆಲ್ಲ ಚಕ್ರ ಹರಿದಿರುವಂಥ ಇದು ಜಾಗ
ಇಲ್ಲಿ ಬಿಟ್ಟಿದ್ದಾರೆ. ಸುಮಾರು ಒಂದ್ ಟೈಮ್ ಬಿಟ್ಟಿದೆ ಇದು, ಸುಮಾರು ಹಲವಾರು ಬಾರಿ ಇಲ್ಲಿ ತಂದು ಬಿಟ್ಟಿದ್ದಾರೆ.
ನೋಡಿ. ಇಲ್ಲಿ ಗಿಡಕ್ಕೆ ಬುಡಕ್ಕೆ ಬಿಟ್ಟಿದ್ದಾರೆ
ಬಿಟ್ಟಿರ್ತಕ್ಕಂಥ ನೋಡಿ, ಇದು ಸಹ ಇದು ಸತ್ಯ ಒಣಗೆ ಹೋಯ್ತಿದು, ಆ ರೀತಿಯಾಗಿದೆ
ದಪ್ಪ ಗಿಡ. ರಮೇಶ ನೋಡಿ, ಇಲ್ಲಿ ಬಿಟ್ಟಿದ್ದಾರೆ ನೋಡ. ಈ ಜಾಗ ಸೇಮ್ ವಾಸನೆ ನಮ್ಮ.
ಈ ಜಾಗದಲ್ಲಿ. ಇಲ್ಲಿಂದ ಹತ್ತಿರವಾಗಿ ಸುಮಾರು ಏನಿಲ್ಲ ಅಂದ್ರೆ ಬರೀ 100 ಅಡಿ ದೂರದಲ್ಲಿ ಒಂದು CC camera ಸಹ ನ್ಯಾಷನಲ್ ಹೈವೇದವರು ಏನು ಹಾಕಿದಾರಲ್ಲ, ಅದನ್ನ ತೆಗೆಸ್ಬಿಟ್ಟು ಓಪನ್ ಮಾಡಿಸಿ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಹಾಗೂ
ಅಲ್ಲಪ್ಪ, ಸಂಬಂಧಪಟ್ಟ ಅಧಿಕಾರಿ ಅಂತ ಹೇಳ್ತೀರಾ?
ಅಲ್ಲ, ಇಲ್ಲಿ ಸ್ಥಳೀಯ ಆಡಳಿತ, ಸ್ಥಳೀಯ ಅಧಿಕಾರಿಗಳು,
ಅಲ್ಲ ಅಲ್ಲ, ಅಲ್ಲಿ ಹೇಳ್ತೀನಿ ಕೇಳು. ಸ್ಥಳೀಯ ಆಡಳಿತ ಇರಲಿ, ಒಂದು ನಿಮಿಷದಳು. ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಪೊಲೀ ಇದ್ರ ಹತ್ರ ಬೆಸೆಂಟ್ ಪಾರ್ಕರ್ ನೀನು ಇದ್ದೆ, ಏನಂದ್ರಪ್ಪ ವಾಸನೆ ನೋಡಿ?
ಹೌದು, ಅವರು ಈ ಸ್ಮೆಲ್ ಅನ್ನು ತಗೊಂಡು ಅದು ಡೀಸೆಲ್ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ರೀತಿ ಡೀಸೆಲ್ ಅನ್ನೋದು ಗೊತ್ತಾಗಲ್ಲ. ಡೀಸೆಲ್ ನಾವು ಇಲ್ಲಿ ಒಂದು 10 ಲೀಟರ್ ಸುರಿದ್ರು ಕೂಡ ಒಂದು ಸಸಿ ಒಣಗೋದಿಲ್ಲ ಅವ್ರು ಹೇಳ್ತಾ ಇದ್ದಾರೆ. ಅವರೆಲ್ಲಾನು ಈ ನಮ್ಮ ಆಡಳಿತ ಇರೋ ತಾಲೂಕು ಆಡಳಿತ ಮತ್ತೆ PCB pollution control board ಅವರು ಸಹ ಒಂದು ಸತ್ತೋಗಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ನಾವು
ಏ ಸತ್ತೋಗಿಲ್ಲ, ಮಾರ್ಕೊಂಬಿಟ್ಟವ್ರೆ.
ಅಲ್ಲ, ಅವ್ರಾಗ ಅವರೇ ಮಾರ್ಕೊಂಡ್ಬಿಟ್ಟಿದ್ದಾರೆ, ಸತ್ತು ಹೋಗ್ಬಿಟ್ಟಿದ್ದಾರೆ, ನಮ್ಮ ಪಾಲು ಸತ್ತೋಗಿದ್ದಾರೆ ಅಂತಾನೆ. ಅವರು ಮಾರ್ಕೊಂಡ್ಬಿಟ್ಟಿರ್ಬೋದು, ಯಾರಿಗೆ ಖಾಸಗಿ ಅವ್ರಿಗಾಗಿರ್ಬೋದು, ಕಂಪನಿಯವ್ರಿಗಾಗಿರ್ಬೋದು, ಅವ್ರು ಮಾರ್ಕೊಂಡಿರ್ಬೋದು, ನಮ್ಮ ಪಾಲಿಗೆ ಸತ್ತೋಗಿದ್ದಾರೆ ಅಂತಾನೆ ಲೆಕ್ಕ ಇದು.
ಆ ಡೀಸೆಲ್ ಕೇಳಿದ್ರೆ ಯಾರೋ ಆಂಧ್ರದವರು ತಂದು ಬಿಟ್ಟಿರ್ಬೇಕು ಅಂತ ಹೇಳ್ತಾರೆ ಗುಂಡುಮಗೆರೆ ಹತ್ರ.
ಗುಂಡಂಗೆರೆ ಅಂತ ನೋಡಿದ್ರೆ ಆಂಧ್ರದವ್ರು ತಂದ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಇಷ್ಟು ಚೆಕ್ ಪೋಸ್ಟು, ಇಷ್ಟು ಸುಮಾರು ಒಂದು 30-40 ಕಿಲೋಮೀಟರ್ ದೂರದಿಂದ ತಗೊಂಬಂದು ಇಲ್ಲಿ ಬಿಡತಕ್ಕಂಥದಕ್ಕೆ ಸಾಧ್ಯನೇ ಇಲ್ಲ. ಹಂಗಾಗಿ ಅಧಿಕಾರಿಗಳು ಯಾರೋ ಆಂಧ್ರದವ್ರು ತಂದ್ಬಿಟ್ಟಿದ್ದಾರೆ ಅನ್ನುವಂಥ ಒಂದು ಸುಳ್ಳು ಸುದ್ದಿನ ತಿಳಿಸ್ತಾರೆ.
ನೋಡಿ, ಇಲ್ಲಿ ಗಾಡಿ ಬಂದಿರುವಂಥ ಚಕ್ರದ ಮಾತಾ ಈ ಗಾಡಿ ಬಂದಿರುವಂಥ ಚಕ್ರದ ಒಂದು ಕುರುಹು ಇಲ್ಲಿ, ಇಲ್ಲಿಂದ ಅಲ್ಲಿ ಗಂಟೆ ಎರಡು ಹತ್ರ ಬಿಟ್ಟಿದ್ದಾರೆ ಅಂತ ಹೇಳ್ಬಲ್ಲ ನೋಡಿ, ಅಲ್ಲಿ ಗಂಟೆ ಇದೆ.
ತಡಿ, ಇಲ್ಲಿ ಒಂದು ಮೋರಿ ಇದೆ, ಅದು ಸಹ ತುಂಬಿ ಹೋಗಿದೆ, ಅದು ಸಹ ತುಂಬಿ ಹೋಗಿ ಅಲ್ಲಿವರೆಗೂ ಹೋಗಿದೆ.
ಅದೇ ಮುಂದಕ್ಕಿಲ್ಲ ನೋಡಿ. ಇಲ್ಲಿ ಮೋರಿ ಇದ್ದಾಗ ಸ್ವಲ್ಪ ನೀರು ನಿಂತ್ಕೊಂಡೈತೆ. ಆ ವಾಸನೆಗೆ ಬದು ಮೇಲಿರುವಂಥ ಗಿಡ ಎಲ್ಲ
ಕಾಲ್ಯವಿಂದ ಸುಮಾರು ಏನಿಲ್ಲ ಅಂದ್ರೂ ಒಂದು 6 ಅಡಿ 7 ಅಡಿ ಹೈಟ್ ಅಲ್ಲಿ ಇದೆ.
ಹೈಟ್ ಇರುವಂಥ ಗಿಡ
ಆ ಸಸಿ ಸಹ ಒಣಗೋಗಿದೆ ಅಷ್ಟು ಇದ್ರಲ್ಲಿ. ಮುಂದೆ ಸಹ ಒಣಗೋಗಿದೆ.
ನೋಡಿ. ಇಲ್ಲಿ ಮೋರಿ ಐತೆ. ಇಲ್ಲಿ ಮೋರಿ ಬಂದಾಗ ಇಲ್ಲಿ ಸ್ವಲ್ಪ ನೀರು ಇದಾದೈತೆ, ಹಿಂದಕ್ಕೆ ನಿಂತ್ಕೊಂಡು ಒದ್ಕೊಂತೈತೆ.
Rupees 150 received on PhonePe.
ಅವಾಗ ಇಲ್ಲಿ ಹತ್ರದಲ್ಲಿರುವಂಥ ಒಂದು ಕಾಲುವಿನ ಮೇಲೆ 7 ಅಡಿ ಮೇಲಿದೆ, ಆ ಗಿಡ ಕೂಡ ಬಾಡಿದೆ.
ಇದೇ ರೀತಿ ಆದ ತಾಲೂಕಿನ ಮೂಲೆ ಮೂಲೆಯಿಂದ ಯಾವ್ಯಾವ ಊರಲ್ಲಿ ಕಳಿಸಿದ್ರೆ ಗೊತ್ತಿಲ್ಲ. ಇದ್ರೆ ಯಾರಾದರೂ ತಿಳಿದ್ರೆ ಈ ವಿಡಿಯೋ ನೋಡಿದ್ರೆ ಕಳಿಸಿ, ಯಾಕಂದ್ರೆ ರೈಸ್ ಮಾಡ್ತಾ ಇರಬೇಕು.
ನೋಡಿ, ಇಲ್ಲಿಂದ ಇನ್ನೂ ಸುಮಾರು ದೂರ ಹರ್ಕೊಂಡು ಅದು ಏನು ಕೆಮಿಕಲ್ ಏನಿದೆಯಲ್ಲ ಅದು ಹರ್ಕೊಂಡು ಹೋಗಿರ್ತಕ್ಕಂಥ ಸಂಪೂರ್ಣ ಆ ಗಿಡಗಳು ಅಕ್ಕಪಕ್ಕದಲ್ಲಿ ಸಂಪೂರ್ಣ ಸುಟ್ಟು ಹೋಗಿದೆ,
ನೋಡಿ, ನೀಲಗಿರಿ ಮರ ಎಷ್ಟೇ ನೀರಿದ್ರು ಕೂಡ ಸಾಯಲ್ಲ, ಒಣಗಲ್ಲ, ಸಾಮಾನ್ಯವಾಗಿ ಸಾಯಲ್ಲ. ಇಲ್ಲೊಂದು ನೀಲಗಿರಿ ಮರದ ಸಸಿ ನೋಡಿ, ಇಲ್ಲಿ ಆ ಹರಿದಿರೋ ನೀರು ಇದಕ್ಕೆ ಅಡಿಯಿಂದ ಸಸಿ ಎಲ್ಲ
ಒಣಗ್ತಾ ಬಂದಿದೆ, ಪೂರ್ತಿ ಒಣಗಿದೆ.
ಒಣಗ್ಬಿಟ್ಟಿದೆ.
ನೋಡಿ, ಅಲ್ಲಿವರೆಗೂ ಹೋಗಿದೆ, ಸುಮಾರು ಒಂದು 150-200 ಅಡಿ.
ನಾವು ಅಧಿಕಾರಿಗಳು ಕೇಳೋದೇನು ಅಂತ ಹೇಳಿದ್ರೆ, ಈ ಕೆಮಿಕಲ್ಲು ಟೆಸ್ಟಿಂಗ್ ಮಾಡಿಸಿ, ಇದು ಈ ಕೆಮಿಕಲ್ ಯಾವ ಕಾರ್ಖಾನೆಯವರು ಯೂಸ್ ಮಾಡ್ತವ್ರೆ, ನಮ್ಮ ತಾಲೂಕಿನಲ್ಲಿರೋ ಕಾರ್ಖಾನೆಗಳು ಇದರಲ್ಲಿ ಅವ್ರ ವಿರುದ್ಧ ಯಾಕೆ ಕ್ರಮ ತಗೊಳಲ್ಲ?
ನೋಡಿ, ಇಲ್ಲಿ ನಿನ್ನೆ ಮೊನ್ನೆ ರೀಸೆಂಟ್ ಆಗಿ ನ್ಯಾಷನಲ್ ಹೈವೇದವರು ಸಸಿ ನೆಟ್ಟಿದ್ದಾರೆ. ನ್ಯಾಷನಲ್ ಹೈವೇದವರು ಸಸಿ ನೆಟ್ಟಿದ್ದಾರೆ. ಈ ಸಸಿ ಇಲ್ಲಿ ನೋಡಿ,
ಬಾಡ್ತಾ ಇದೆ.
ನಿನ್ನೆ ನೆಟ್ಟಿರ್ತಕ್ಕಂಥದ್ದು. ಯಾವತ್ತು ಒಂದು ದಿವಸ ಬೇಕಲ್ಲ ಅಷ್ಟೇನೆ, ಒಂದು ದಿವಸಕ್ಕೇನೆ ಈ ರೀತಿ ಸಸಿ ಬಾಡಿದೆ
ಹೌದು, ನೆನ್ನೆ ನೆಟ್ಟಿರೋ ಹರಿದಿರೋ ನೀರು ಬೇರೆ, ಇಲ್ಲಿ ತ್ಯಾವ ನೆನ್ನೆ ಕಾಲೇಜು ಎಲ್ಲ ಇದಿದೆ, ಒಂದು 2 ದಿವಸ ನೆಟ್ಟಿರೋದು ಅದು.
ಸುಮಾರು. ಇಲ್ಲಿ ನೋಡಿ, ಇದು ನ್ಯಾಷನಲ್ ಹೈವೇದವರು ನೆಟ್ಟಿರ್ತಕ್ಕಂಥ ಸಸಿ, ಇದು ಸಹ ಒಣಗೋಗಿದೆ,
ನೋಡಿ, ಇಲ್ಲಿಗೆ ಅಂತ ಇಲ್ಲಿ ಮುಂದೆ ಇಲ್ಲಿ ಯಾರೋ ತೋಟಕ್ಕೆ ಹೋಗೋರು ಇಲ್ಲಿ ರೋಡು ಮುಂದೆ ಖಾಲಿ ಮುಚ್ಚಿದ್ದಾರೆ, ರೋಡ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ತ್ಯಾವ ಎಷ್ಟಾಗಿದೆ, ಇಲ್ಲಿ ಬಂದು ಇನ್ನೂ ಮುಂದಕ್ಕೆ ಹೋಗ್ತಾ ಇತ್ತು ನೋಡಿ, ಈ ಕಡೆ ಮುಂದಕ್ಕಿಲ್ಲ, ಹೋಗಿಲ್ಲ.
ಅಲ್ಲಿ ಹೋಗಿಲ್ಲ.
ಅದಕ್ಕೆ ಈ ಕಡೆ ಏನೂ ಸತ್ತಿಲ್ಲ, ಹಸಿರಿದೆ. ಆದರೆ ಇಲ್ಲಿ ನೀರು ಸ್ಟಾಕ್ ಆಗಿದೆ, ಎಲ್ಲಿಗಂಟ ಸ್ಟಾಕ್ ಆಗಿದೆ ಅಂತ ಹೇಳಿದ್ರೆ ನೀರು ನಿಂತವು ಇಲ್ಲ ಅಲ್ಲ ಇಲ್ಲಿ ನೋಡಿ, ಅಲ್ಲಿ ತ್ಯಾವ ಕಾಣಿಸ್ತಾ ಇದೆ, ಅಲ್ಲಿ ಗಂಟ ಬಂದು ಸ್ಟಾಕ್ ಆಗಿದೆ. ಏನು ತ್ಯಾವ ಕಾಣಿಸ್ತಾ ಇದೆ ಅಲ್ಲಿ ಗಂಟ ನೋಡಿ, ಇಲ್ಲಿ ಗಂಟ ತ್ಯಾವ ಸ್ಟಾಕ್ ಆಗಿದೆ.
ಕಣ್ಣು ಮುಚ್ಚಿ ಕುಳಿತಂತ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಹಾಗೂ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ನಮ್ಮ ತಾಲೂಕಿಗೆ ಪರವಾಗಿ ಈ ರೀತಿ ಕೆಮಿಕಲ್ ನೀರನ್ನ ಕೊಡ್ತಾ ಇದ್ದಾರೆ. ನಮ್ಮ ಜನತೆ ಎಚ್ಚೆತ್ಕೊಳ್ಬೇಕು. ಹತ್ತಿರವಾಗಿ ಕ್ಯಾಮ್ರಾ ಸಹ ಇದೆ, ಅದನ್ನ ಚೆಕ್ ಮಾಡಿಸಿ ಏನಿದೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದೀವಿ. ದಯಮಾಡಿ ಇದ್ರನ್ನಾದ್ರೂ ಒಂದ್ಸತಿ ನೋಡಿ ಚೆಕ್ ಮಾಡಿ, ಅದು ಯಾರು ಈ ರೀತಿ ಎಲ್ಲೆಲ್ಲಿ ಬಿಡ್ತಾ ಇದ್ದಾರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ತಿಳಿಸ್ತಾ ಇದೀವಿ.